Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ತುಂಬ ತುಂಬ ಯೂಸ್ ಆಗುವಂತಹ ಒಂದು ಟಿಪ್ಸ್ನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ಲ ನೋಡಿರ್ತೀರಲ್ವ? ತಮ್ನಿಲ್ಲ ನೋಡಿದ್ಮೇಲೆ ನಿಮಗೆ ಯಾವ ವಿಷಯ, ಯಾವ ಟಾಪಿಕ್ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಯೂನಿವರ್ಸ್ ಏಂಜಲ್ ಸಂಖ್ಯೆನ ನಾನು ಇವತ್ತು ನಿಮಗೋಸ್ಕರ ಅಂತಲೇ ತಂದಿದ್ದೀನಿ. ಈ ಏಂಜಲ್ ಸಂಖ್ಯೆನ ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮಗೆ ಇರುವಂತಹ ಹಣದ ಸಮಸ್ಯೆನ ಸಂಪೂರ್ಣವಾಗಿ ನಾವು ಬಗೆಹರಿಸ್ಕೋಬೋದು. ನಮ್ಮಲ್ಲಿರುವಂತಹ ಹಣದ ಸಮಸ್ಯೆ ಆಗಿರ್ಬೋದು, ಹಣದ ಒಂದು ಸಂಕಷ್ಟ ಆಗಿರ್ಬೋದು, ಇಲ್ಲ ಮನೆಯಲ್ಲಿ ಇರುವಂತಹ ಹಲವಾರು ಕಾರಣಗಳಿಗೆ ಸಂಬಂಧಪಟ್ಟಿರೋದು ಅದು ಯಾವುದಾಗಿರುತ್ತೆ ಹೇಳಿ? ಬರೀ ಹಣದ ಸಮಸ್ಯೆನೇ ಅಲ್ವಾ? ಇಂಥ ಹಣದ ಸಮಸ್ಯೆನ ಈ ಯೂನಿವರ್ಸ್ ಸಂಖ್ಯೆನ ನಮ್ಮಲ್ಲಿ ಬರೆದು ಇಟ್ಕೊಳ್ಳೋದ್ರಿಂದ ಖಂಡಿತ ನಮ್ಮ ಮನೆಯಲ್ಲಿ ಹಣ ಉಳಿಯುತ್ತೆ. ಹಣ ಬಂದು ಅಂದರೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಹಣದ ಸಮಸ್ಯೆನೇ ಇಲ್ಲದೇ ನಾವು ಒಂದು ನೆಮ್ಮದಿಯಾದಂತಹ ಜೀವನನ ನಾವು ಮಾಡ್ಬೋದು ಅಂತ ಅನ್ನೋದನ್ನ ನಾನು ಇವತ್ತು ನಮ್ಮ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತಾರೆ ಎಂಡ್ ತನಕ ನೋಡಿ. ಯಾಕೆಂದರೆ ಇದು ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ ಮತ್ತು ಪ್ರತಿಯೊಬ್ಬರ ಲೈಫಲ್ಲೂ ಪ್ರತಿಯೊಬ್ಬರ ಜೀವನಕ್ಕೂ ಸಹ ಇದು ಬೇಕಾಗಿರುವಂತಹ ಒಂದು ಏಂಜಲ್ ಸಂಖ್ಯೆ, ಯೂನಿವರ್ಸ್ ಸಂಖ್ಯೆ ಅಂತಲೇ ಸಹ ನಾವು ಹೇಳ್ಬೋದು. ಇದು ಪ್ರತಿಯೊಬ್ಬರಿಗೂ, ಫ್ಯಾಮಿಲಿಗೂ, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಇದು ಯೂಸ್ ಆಗುವಂಥದ್ದು. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ತೀನಿ ವಿಡಿಯೋನ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್, ಪ್ರತಿಯೊಬ್ಬರಿಗೂ ಕಾಡುವಂತಹ ಸಮಸ್ಯೆ ಯಾವ್ದು ಹೇಳಿ? ಹಣದ ಸಮಸ್ಯೆನೇ ಅಲ್ವಾ? ಹೌದು. ಇವತ್ತು ನಾನು ಹೇಳ್ಕೊಡುವಂತಹ ಈ ಏಂಜಲ್ಸ್ ನಂಬರ್ನ ನೀವು ಬರೆದು ನಿಮ್ಮ ಬೀರಿನಲ್ಲಿ ಇಟ್ಕೊಳ್ಳೋದ್ರಿಂದ ಆಗಿರ್ಬೋದು, ಇಲ್ಲ ನಿಮ್ಮ ವ್ಯಾನಿಟಿ ಬ್ಯಾಗಲ್ಲಾದರೂ ಇಟ್ಕೊಳ್ಳೋದ್ರಿಂದ ಆಗಿರ್ಬೋದು, ಇಲ್ಲ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು, ಅಂದರೆ ನೀವು ಮಲಗುವಂತಹ ಬೆಡ್ರೂಮಲ್ಲಿ ಈ ಒಂದು ನಂಬರ್ನ, ಅಂದರೆ ಈ ರೀತಿನ ತೋರಿಸ್ಕೊಳ್ಳುವಂತಹ ಈ ಒಂದು ಫಿಗರ್ನ ನೀವು ಬಿಡಿಸ್ಕೊಂಡು ಇದನ್ನ ನೀವು ಬೆಡ್ರೂಮಲ್ಲಾದರೂ ನೀವು ಇಟ್ಕೊಳ್ಳೋದ್ರಾಗಿರ್ಬೋದು. ಮಾಡೋದ್ರಿಂದ ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ನಿಮ್ಮಲ್ಲಿರುವಂಥ ಹಣದ ಸಮಸ್ಯೆನ ನಿಮಗೆ ನೀವು ಒಂದು ತಿಂಗಳಲ್ಲೇ ಬಗೆಹರಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು. ಯಾಕೆಂದರೆ ಇದು ತುಂಬ ತುಂಬಾ ಪವರ್ಫುಲ್ಲು, ಯೂಸ್ಫುಲ್ ಆಗಿರುವಂತಹ ಒಂದು ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಅದು ಯಾವ ಒಂದು ಫಿಗರ್ ಅಂತ ನೀವು ಕೇಳೋದಾದರೆ ನೋಡಿ, ನಾನು ನಿಮಗೆ ಒಂದು ಫಿಗರ್ನ ನಾನು ಡ್ರಾ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಅಂದರೆ ನಿಮ್ಗೆ ಕಾಣಿಸ್ತಾ ಇಲ್ಲ ನೋಡಿ, ಈಗ ಕಾಣಿಸುತ್ತಾ? ಈಗ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್. ನೋಡಿ, ಈ ರೀತಿ ಅಂದರೆ ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಫಸ್ಟು ನೀವು ಏನು ಮಾಡಬೇಕು ಅಂದರೆ ಈ ರೀತಿ ಒಂದು ಫಿಗರ್ನ ನೀವು ಡ್ರಾ ಮಾಡ್ಕೋಬೇಕಾಗುತ್ತೆ. ಅಂದರೆ ಫಸ್ಟು ರೌಂಡ್ ಶೇಪಲ್ಲಿ ಒಂದು ಫಿಗರ್ನ ನೀವು, ಅಂದರೆ ರೌಂಡ್ ಶೇಪಲ್ಲಿರುವಂಥದ್ದು ಒಂದು ಫಿಗರ್ನ ನೀವು ಇದು ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಒಂದು ಹ್ಯಾರೋ ಮಾರ್ಕ್ ಇದೆ ನೋಡಿ, ಈ ರೀತಿ ಅಂತಂದರೆ ನೋಡಿ, ಇಲ್ಲಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ರೀತಿ ಪೂರ್ವದಿಂದ ಒಂದು ಆ್ಯರೋ ಮಾರ್ಕು, ಪಶ್ಚಿಮದಿಂದ ಒಂದು ಆ್ಯರೋ ಮಾರ್ಕು, ನೆಕ್ಸ್ಟು ಈ ಕಡೆ ಉತ್ತರದಿಂದ ಒಂದು ಆ್ಯರೋ ಮಾರ್ಕು, ನೆಕ್ಸ್ಟ್ ಈ ಕಡೆಯಿಂದ ಅಂದರೆ ದಕ್ಷಿಣದಿಂದ ಒಂದು ಆ್ಯರೋ ಮಾರ್ಕು, ಈ ರೀತಿ ಆ್ಯರೋ ಮಾರ್ಕು ಹಾಕೊಳ್ಳಿ. ನೆಕ್ಸ್ಟ್ ಇಲ್ಲಿ ರೌಂಡ್ ಶೇಪಲ್ಲಿ ಇದೆಯಲ್ವ, ಅದ್ರ ಒಳಗಡೆ ನಿಮ್ಮ ಹೆಸ್ರನ್ನ ಬರ್ಕೋಬೇಕಾಗುತ್ತೆ. ಅಂದರೆ ನಿಮಗೆ ಯಾವ ಹೆಸರು ಇರುತ್ತೆ ಆ ಹೆಸ್ರನ್ನ ನೀವು ಬರ್ಕೋಬೇಕಾಗುತ್ತೆ. ಅಂದರೆ ನಿಮಗೆ ಅಂತಂದರೆ ಈಗ ಕೆಲವ್ರಿಗೆ ಕರೆಯೋದೇ ಒಂದು ಹೆಸರು, ಮನೇಲಿ ಕರೆಯೋದೇ ಒಂದು ಹೆಸರು, ಹೊರಗಡೆ ಒಂದು ಹೆಸರು ಇರುತ್ತೆ ನೋಡಿ. ಆ ಥರ ಇದ್ದಾಗ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ರಿಯಲ್ ನೇಮ್ ಇರುತ್ತೆ ನೋಡಿ, ಆ ಹೆಸರನ್ನ ನೀವು ಈ ಸರ್ಕಲ್ ಒಳಗಡೆ ಬರ್ಕೋಬೇಕಾಗುತ್ತೆ. ಬರ್ಕೊಂಡು ನೆಕ್ಸ್ಟು ನೀವು ಇಲ್ಲಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಹಾಕೋಬೇಕಾಗುತ್ತೆ. ಅಂದರೆ ಈ ಆ್ಯರೋ ಮಾರ್ಕ್ನ ಹಾಕ್ಬಿಟ್ಟು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಹಾಕೊಳ್ಳಿ. ಹಾಕೊಂಡು ನೆಕ್ಸ್ಟ್ ನೀವು ಅದ್ರ ಮೇಲೆ ನೀವು ಇಲ್ಲಿ ನಂಬರ್ ಬರೀಬೇಕಾಗುತ್ತೆ. ಅಂದರೆ 56 56 56 56 ಈ ರೀತಿ ನಂಬರ್ನ ನೀವು ಬರ್ಕೋಬೇಕಾಗುತ್ತೆ. ನಾನು ಇದನ್ನು ನಿಮಗೆ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ ಫ್ರೆಂಡ್ಸ್.
ನೋಡಿ, ಈ ರೀತಿ ಡ್ರಾ ಮಾಡಿಕೊಂಡು ನಿಮ್ಮ ಬೀರುವಿನಲ್ಲಿ ಇಟ್ಕೊಳ್ಳಿ.
ಹಾಂ ಫ್ರೆಂಡ್ಸ್, ನಾನಿಲ್ಲಿ ನಿಮಗೆ ತೋರಿಸ್ತಾ ಇರುವಂಥ ಈ ಫಿಗರ್ನ ನಾನಿಲ್ಲಿ ಡ್ರಾ ಮಾಡಿರ್ತೀನಿ, ಆಗ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ನೀವು ಸೆಂಟ್ರಲ್ಲಿ ನಿಮ್ಮ ಹೆಸರನ್ನ ಬರ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಈ ಥರ ಹ್ಯಾರೋ ಮಾರ್ಕ್ ಹಾಕೊಳ್ಳಿ ನಾಲ್ಕು ಕಡೆನೂ, ಅಂದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಲ್ವಾ. ನೆಕ್ಸ್ಟು ಈ ರೀತಿಯೇ ಬರ್ಕೋಬೇಕಾಗುತ್ತೆ. ನಾನು ಅಲ್ಲಿ ಬರೆದು ನಿಮಗೆ ತೋರಿಸಿದ್ದೀನಿ ನೋಡಿ. ನೆಕ್ಸ್ಟು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ನಿಮ್ಮ ಹೆಸರನ್ನ ಬರ್ಕೊಂಡಿದ್ದೀರಾ, ಆ್ಯರೋ ಮಾರ್ಕ್ನು ಸಹ ಹಾಕ್ಕೊಂಡಿದ್ದೀರಾ. ನೆಕ್ಸ್ಟ್ ನೀವು ಇಲ್ಲಿ 56 56 56 56 ಅಂದರೆ ನಮ್ಮ ಯೂನಿವರ್ಸು ಏಂಜಲ್ ಸಂಖ್ಯೆ 56. ನೀವು ನಾಲ್ಕು ಕಡೆನೂ ಅಂದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಾಲ್ಕು ಕಡೆನೂ 56 56 56 56 ಈ ರೀತಿ ನೀವು 56 56 56 56 ಅಂತ ನೀವು ಹಾಕೋಬೇಕಾಗುತ್ತೆ. ಅಂದರೆ ಇದರ ಅರ್ಥ ಏನಂತ ಹೇಳಿದ್ರೆ, ಇಲ್ಲಿ ನಿಮ್ಮ ಹೆಸರು ಇರುತ್ತಲ್ವ, ಈ ನಿಮ್ಮ ಹೆಸರಿಗೆ 56 56 ಅಂತ ನಾಲ್ಕು ಕಡೆನೂ ನೀವು ಹಾಕ್ಕೊಂಡಿರ್ತೀರಲ್ವ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣದ ಕಡೆ. ಇದು ಹಾಕೊಂಡಿದ್ದಾಗ ನಿಮಗೆ ಆ 56 ನಂಬರ್ ಏನಂತಂದರೆ ಬುಧ ಗ್ರಹಕ್ಕೆ ಸಂಬಂಧಿಸಿದಂತಹ ಅಂಕಿ 5, ಶುಕ್ರ ಗ್ರಹಕ್ಕೆ ಸಂಬಂಧಿಸಿದಂತಹ ಅಂಕಿ ಯಾವ್ದು ಹೇಳಿ? 6. ಅದಕ್ಕೆ 56 ಅಂತ, ಯೂನಿವರ್ಸ್ ಸಂಖ್ಯೆ 56 ಅಂತಲೇ ನಾವು ಹಾಕೋಬೇಕಾಗುತ್ತೆ. ಹಾಗಾಗಿ ಅಂದರೆ ನೋಡಿ, ಇಲ್ಲಿ ನಿಮಗೆ 56 ಅಂದರೆ ಇಲ್ಲಿ ನಿಮ್ಮ ಹೆಸರಿರುತ್ತೆ ಅಲ್ವಾ, ಈ ಹೆಸರಿಗೆ, ನಿಮ್ಮ ಹೆಸರಿಗೆ ಈ 56ನೇ ನಂಬರು ಇಲ್ಲಿ ನೋಡಿ, ಇಲ್ಲಿ ಹ್ಯಾರೋ ಮಾರ್ಕ್ ಹಾಕಿದ್ದೀನಲ್ವ, ಈ ಆ್ಯರೋ ಮಾರ್ಕಿಂದ ಈ 56 ಅಂದರೆ ಬುಧ ಮತ್ತು ಶುಕ್ರ ಗ್ರಹ ಎರಡದು ನಿಮಗೆ ಆ ಒಂದು ಒಳ್ಳೆಯ, ಆ ಗ್ರಹದ ಒಂದು ಒಳ್ಳೆಯ ಒಂದು ಸಂದೇಶ ನಿಮ್ಮ ಹೆಸರಿಗೆ ತಲುಪುತ್ತೆ. ಅಂದರೆ ನಿಮ್ಮ ಹೆಸರನ್ನ ಅದು ಅಟ್ರ್ಯಾಕ್ಟ್ ಮಾಡುತ್ತೆ. ಅಂದರೆ ಈ ಒಂದು ನಿಮ್ಮ ಅಂದರೆ 56ನೇ ಅಂಕಿ ಅಂದರೆ ಬುಧ ಗ್ರಹ ಮತ್ತು ಶುಕ್ರ ಗ್ರಹ ಎರಡೂ ಸಹ ನಿಮ್ಮ ಹೆಸರಿಗೆ ಅಟ್ರ್ಯಾಕ್ಟ್ ಆಗುತ್ತೆ.
ಅಟ್ರಾಕ್ಟ್ ಆದಾಗ ನಿಮಗೆ ಏನಾಗುತ್ತೆ ಅಂತಲೇ ಅದು ವೈಬ್ರೇಷನ್ ಕಳಿಸುತ್ತೆ. ವೈಬ್ರೇಷನ್ ಅಂದರೆ 56ನೇ ನಂಬರು ಅದರಲ್ಲಿ ಇರುವಂತಹ ಅಂದರೆ ಬುಧ ಶುಕ್ರ ಗ್ರಹದ ಎರಡದು ವೈಬ್ರೇಷನ್ನ ನಿಮ್ಮ ಹೆಸರಿಗೆ ಕಳಿಸುತ್ತೆ. ನಿಮ್ಮ ಹೆಸರಿಗೆ ಕಳಿಸಿದಾಗ ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ನಿಮಗೆ ಯಾವುದೇ ಒಂದು ರೀತಿಯಾದಂತಹ ಅಡೆತಡೆಗಳಾಗ್ತಾ ಇರುತ್ತೆ ನೋಡಿ. ಈಗ ಯಾವ್ದಾದ್ರು ಒಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕಿರ್ತೀರ, ಆ ಕೆಲಸ ಕಾರ್ಯಗಳೇ ಆಗ್ತಾ ಇರಲ್ಲ, ಎಲ್ಲ ಅಡೆತಡೆಗಳಾಗ್ತಾ ಇರುತ್ತೆ. ಇನ್ನು ಕೆಲವೊಂದು ಕೆಲಸ ಕಾರ್ಯಗಳು ಅರ್ಧಂಬರ್ಧ ಹಾಗೆಯೇ ನಿಂತೋಗ್ಬಿಟ್ಟಿರುತ್ತೆ ಅಂಥದ್ದಾಗಿರ್ಬೋದು. ಇಲ್ಲ ಯಾವ ಕೆಲಸ ಕೈ ಹಾಕಿದ್ರು ಆಗ್ದನೇ ಇರುವಂಥದ್ದಾಗಿರ್ಬೋದು. ಇಲ್ಲ ಒಂಥರ ಮನೇಲಿ ಅಭಿವೃದ್ಧಿನೇ ಒಂದು ಕಾಣ್ತಾ ಇರಲ್ಲ, ಅಂದರೆ ಏಳಿಗೆನೇ ಇರಲ್ಲ. ಮುಂದೀಗ ನಾವು ಹಣ ಎಷ್ಟೇ ದುಡಿದು ಹಣ ಕೈಗೆ ತಗೊಂಡು ಬಂದ್ರೂ ಸಹ ಒಂದು ರೂಪಾಯಿನೂ ಸಹ ಉಳಿತಾ ಇರಲ್ಲ. ಮತ್ತು ಒಂದು ರೂಪಾಯಿನೂ ಸಹ ಅಂದರೆ ತಂದಂತಹ ಹಣ ಒಂದು ರೂಪಾಯಿನೂ ಉಳಿದೇನೆ ಎಲ್ಲ ಖರ್ಚಾಗ್ತಾ ಇರುತ್ತೆ. ಮತ್ತು ಅಭಿವೃದ್ಧಿ ಒಂಥರಲ್ಲ, ಏಳಿಗೆನೇ ಆಗ್ತಾ ಇರಲ್ಲ. ನಿಮ್ಮ ಜೀವನ ಅದೇನೋ ಹೇಳ್ತಾರಲ್ಲ, ಜೀವನ ಮುಂದಕ್ಕೂ ಹೋಗ್ತಾ ಇಲ್ಲ ಹಿಂದಕ್ಕೂ ಹೋಗ್ತಾ ಇಲ್ಲ, ಹಾಗೆ ಬತ್ತದ ನೀರಿನ ಹಾಗೆ, ಅಂದರೆ ನೀರು ಬತ್ತೋಗ್ಬಿಟ್ಟಿರುತ್ತೆ ನೋಡಿ, ಆ ಒಣ ಬತ್ತೋಗಿ ಒಣ ಭೂಮಿ ಹೇಗಾಗಿರುತ್ತೋ ಅದೇ ರೀತಿ ನಿಮ್ಮ ಜೀವನ ನಿಂತು ನೀರಾಗೆ ಆಗೋಗಿರುತ್ತೆ ನೋಡಿ. ಇಂಥ ಟೈಮಲ್ಲಿ ಈ ಒಂದು ಮೆಥಡ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇಷ್ಟು ಸಮಸ್ಯೆನೂ ಹಣದ ಸಮಸ್ಯೆನೂ ಬಗೆಹರಿತೆ ಅಂತಲೇ ಹೇಳ್ಬೋದು. ಇದು ತುಂಬ ತುಂಬಾ ಪವರ್ಫುಲ್ ಆದಂತಹ ಒಂದು ರೆಮಿಡಿ, ಮೇನಾಗಿ ಯೂನಿವರ್ಸ್ ರೆಮಿಡಿ ಅಂತ ನಾವು ಹೇಳ್ಬೋದು ನೋಡಿ. ಈ ರೀತಿ ಈ 56ನೇ ನಂಬರು ತನ್ನ ಒಂದು ಅಂದರೆ ಬುಧ ಮತ್ತು ಶುಕ್ರ ಗ್ರಹದ ಒಂದು ಯೂನಿವರ್ಸ್ ಸಂಖ್ಯೆ ಇದು. ಈ ಯೂನಿವರ್ಸ್ ಸಂಖ್ಯೆಯಿಂದ ಆ ಥರದ ಪವರ್ನ ನಿಮ್ಮ ಹೆಸರಿಗೆ ಅದು 24 ಅವರ್ಸ್ ಅಂದರೆ ಪ್ರತಿನಿತ್ಯ ಅದು ನಿಮಗೆ ಅಟ್ರಾಕ್ಷನ್ ಮಾಡ್ಕೊಳ್ಳೋದ್ರಿಂದ ಆ ಒಂದು ಗ್ರಹ, ಆ ಎರಡು ಗ್ರಹದ ಒಂದು ಶಕ್ತಿ ನಿಮ್ಮ ಹೆಸರು ಮೇಲೆ ಬಿದ್ದಾಗ ನಿಮಗೆ ಇಂತಹ ಎಲ್ಲ ಸಮಸ್ಯೆಗಳು ಹೋಗಿ, ಅಂದರೆ ಯಾವುದೇ ಕೆಲಸ ಕೈ ಆಗ್ತಾಯಿದ್ರು ಆಗ್ತಾ ಇರಲ್ಲ ನೋಡಿ, ಅಂಥ ಕೆಲಸ ಕಾರ್ಯಗಳು ಯಶಸ್ವಿ ಆಗುತ್ತೆ. ಮತ್ತು ಅರ್ಧಂಬರ್ಧಕ್ಕೆ ಕೆಲಸ ಕಾರ್ಯಗಳು ನಿಂತೋಗಿರುತ್ತಲ್ವ, ಅದು ಸಹ ಸರಾಗವಾಗಿ ಕೀ ಕೊಟ್ಟ ರೀತಿಯಲ್ಲೇ ಮುಂದುವರ್ಕೊಂಡು ಹೋಗುತ್ತೆ. ಮತ್ತು ನಿಮಗೆ ಕೈಯಲ್ಲಿ ಸಂಬಳ ಬಂದರೆ ಎಲ್ಲ ಖರ್ಚಾಗ್ತಾ ಇರುತ್ತೆ ನೋಡಿ, ಅದೆಲ್ಲ ಉಳಿಯುತ್ತೆ. ಮತ್ತು ಯಾವ್ದಾದ್ರು ಒಂದು ಅಡೆತಡೆಗಳಾಗಿರ್ಬೋದು, ಈಗ ಅರ್ಧಂಬರ್ಧ ಕೆಲಸ ಆಗಿರ್ಬೋದು, ಇದೆಲ್ಲವೂ ಸಹ ಸಂಪೂರ್ಣವಾಗಿ ಯಶಸ್ವಿ ಕಾಣುತ್ತೆ ಅಂತಲೂ ನಾವು ಹೇಳ್ಬೋದು. ಮತ್ತು ಮನೆಯಲ್ಲಿ ಹಣದ ಅಭಿವೃದ್ಧಿ ಹೆಚ್ಚಾಗುತ್ತೆ. ಮತ್ತು ದಿನದಿಂದ ದಿನಕ್ಕೆ ಯೂನಿವರ್ಸ್ನ ಪ್ರಭಾವದಿಂದ, ಅಂದರೆ ಈ ಯೂನಿವರ್ಸ್ ಸಂಖ್ಯೆಯ ಪ್ರಭಾವದಿಂದ ನಿಮ್ಗೇನಾಗುತ್ತೆ ಅಂದರೆ ಮನೆ ದಿನದಿಂದ ದಿನಕ್ಕೆ ಏಳಿಗೆ ಹೊಂದುತ್ತೆ. ನಿಂತ ನೀರು ಅಲ್ಲದೇ ಅದು ಮುಂದೆ ಹರ್ಕೊಂಡು ಹೋಗುವ ರೀತಿಯಲ್ಲಿ ನಿಮ್ಮ ಜೀವನ ಸರಾಗವಾಗಿ ಸಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ನೋಡಿ. ಈ ರೀತಿ ಬರ್ಕೊಂಡು ಇದನ್ನ ನೀವು ಏನು ಮಾಡಬೇಕು ಅಂತ ಅಂದರೆ ನಿಮ್ಮ ದೇವ್ರ ಮನೆಯಲ್ಲಾದ್ರೂ ಇಟ್ಕೊಂಡು ನೀವು ಪ್ರತಿನಿತ್ಯ ಪೂಜೆ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಮಲ್ಕೊಳ್ಳುವಂತಹ ಬೆಡ್ರೂಮಲ್ಲಾದರೂ ಸಹ ನೀವು ಇಟ್ಕೋಬೋದು. ಅಂದರೆ ನೀವು ಈಗ ಬೆಡ್ರೂಮಲ್ಲಿ ಏನಾದ್ರು ಒಂದು ಗೋಡೆಗೆ ನೀವು ಅಂಟಿಸ್ಕೋತೀರಾ ಅಂತ ಅಂದ್ಕೊಳ್ಳಿ, ಅಕಸ್ಮಾತ್ ಯಾರು ನಿಮ್ಮ ಮನೆಗೆ ನಿಮ್ಮ ರಿಲೇಷನ್ ಅಂದರೆ ರಿಲೇಷನ್ನು ಯಾರಾದರೂ ಬರ್ತಾರೆ, ಬಂದಾಗ ಅವ್ರೇನಾದ್ರು ಕೇಳಿದ್ರೆ ನೀವು ಏನು ಹೇಳಬೇಕು ಅಂತಲೇ ಕೆಲವೊಂದು ಸಲ ಗೊತ್ತಾಗಲ್ಲ ಅಲ್ವಾ? ಹಾಗಾಗಿ ಆದಷ್ಟು ನೀವು ಬೆಡ್ರೂಮಲ್ಲಿ ಇಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ.
ಅಂದರೆ ಈ ರೀತಿ ಮೆಥಡನ್ನ ಮಾಡಿಕೊಂಡು ನೀವು ನಿಮ್ಮ ಬೀರುನಲ್ಲಿ ನೀವು ಹಣ ಒಡವೆಗಳು ಎಲ್ಲ ಇಡ್ತೀರ ನೋಡಿ, ಅಲ್ಲಿ ನೀವು ಇಟ್ಕೊಂಡು ಪೂಜೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂತಹ ಇಷ್ಟು ಸಮಸ್ಯೆಗಳು ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಇದಕ್ಕೆ ನಾವೇನಾದ್ರು 1 ರೂಪಾಯಿ ಖರ್ಚು ಮಾಡಬೇಕಾ? ಏನಿಲ್ಲ, ತುಂಬ ಈಸಿಯಾಗಿರುವಂತಹ ಮೆಥಡು, ಮೇನಾಗಿ ಯೂನಿವರ್ಸ್ ರೆಮಿಡಿ ಇದು ಅಂತ ನಾವು ಹೇಳ್ಬೋದು. ಇದು ಈ ಯೂನಿವರ್ಸ್ ಸಂಖ್ಯೆ ಅಂದರೆ 56ನೇ ನಂಬರು ಬುಧ ಮತ್ತು ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟಿದಂತಹ ಸಂಖ್ಯೆ ಆದ್ದರಿಂದ ನಮಗೆ ಇಂಥ ಕೆಲಸ ಕಾರ್ಯಗಳಲ್ಲೆಲ್ಲ ನಮಗೆ ಯಶಸ್ಸು ಸಿಗುತ್ತೆ, ಏಳಿಗೆ ಹೊಂತೀವಿ. ನಮ್ಮ ಜೀವನದಲ್ಲಿ ಎಲ್ಲರಿಗಿಂತ ತುಂಬ ಒಂದು ಸುಂದರವಾದಂತಹ ಒಂದು ಹಣದ ಸಮಸ್ಯೆನೇ ಇಲ್ಲದೆ ಇರುವಂತಹ ಒಂದು ನೆಮ್ಮದಿಯಾದಂಥ ಬದುಕನ್ನ ನಾವು ಕಟ್ಕೊಳ್ಳೋಕ್ಕೆ ತುಂಬ ಈಸಿಯಾದಂತಹ ಒಂದು ಇದು ಮೆಥಡ್ ಅಂತಲೇ ಹೇಳ್ಬೋದು. ಇದನ್ನ ನೀವು ಈ ಯಾವ ಪೆನ್ನಲ್ಲಿ ಬೇಕಾದ್ರೂ ಬರ್ಕೋಬೋದು. ಅಂದರೆ ಇದೇ ಪೆನ್ನಲ್ಲೇ ಬರೀಬೇಕು, ಇದೇ ಇದರಲ್ಲಿ ಬರೀಬೇಕು ಅಂತ ಏನಿಲ್ಲ. ನೀವು ಯಾವ ಅಂದರೆ ಆದಷ್ಟು ನೀವು ಈ ರೀತಿ ಇರುವಂಥ ವೈಟ್ ಕಲರ್ ಶೀಟಲ್ಲೇ ಬರ್ಕೋಬೇಕಾಗುತ್ತೆ. ಮತ್ತು ಯಾವ ಪೆನ್ನಲ್ಲಿ ಬೇಕಾದರೂ ಬರ್ಕೋಬೋದು, ಮತ್ತು ಯಾವ ವಾರ ಬೇಕಾದರೂ ನೀವು ಮಾಡಿ ಇಟ್ಕೋಬೋದು. ಅಂದರೆ ಈಗ ಮಂಗಳವಾರನೇ ಮಾಡಬೇಕು, ಶುಕ್ರವಾರನೇ ಮಾಡಬೇಕು ಅಂತ ಏನಿಲ್ಲ. ನೀವು ಯಾವ ಒಂದು ಟೈಮಲ್ಲೂ ಸಹ ನೀವು ಮಾಡ್ಬೋದು. ಅಂದರೆ ಈ ರೀತಿ ಒಂದು ಡ್ರಾ ಮಾಡ್ಕೋಬೋದು. ಆದರೆ ಪೂಜೆ ಮಾಡುವಂತಹ ಟೈಮಲ್ಲಿ ನಿಮ್ಮ ಬೀರುನಲ್ಲಿ ಇದನ್ನು ಈ ರೀತಿ, ಅಂದರೆ ಇದು ಬೀರು ಅಂತ ಅಂದರೆ ಈ ರೀತಿ ನೀವು ಇಟ್ಕೊಬಿಡಿ. ಈ ಇಟ್ಕೊಂಡು ಇದ್ರ ಮೇಲೆ ಬೇಕಾದರೆ ನೀವು ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹೂವು ಹಾಕಿ ನೀವು ಮಂಗಳವಾರ ಶುಕ್ರವಾರ ಎಲ್ಲ ಪೂಜೆ ಮಾಡ್ತಿರಲ್ಲ, ಆಗ ಬೇಕಾದ್ರೆ ನೀವು ಇದಕ್ಕೂ ಸ್ವಲ್ಪ ಸ್ವಲ್ಪ ಗಂಧ ಕಡ್ಡಿಯಿಂದ ಒಂದು ಸುವಾಸನೆಯನ್ನು ತೋರಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ನಾವು ಹೇಳ್ಬೋದು. ಬೇಕಾದ್ರೆ ಇದ್ರ ಮೇಲೆ ನೀವು ಚಿನ್ನ ಒಡವೆ ಬಾಕ್ಸ್ಗಳು ಇಟ್ಟಿರ್ತೀರಲ್ವ, ಅದನ್ನ ಇಟ್ಕೊಂಡು ಸಹ ನೀವು ಪ್ರತಿನಿತ್ಯ ಯೂಸ್ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದೇ ಒಂದು ತಿಂಗಳಲ್ಲಿ ಒಂದು ಒಳ್ಳೆಯ ರಿಸಲ್ಟ್ನ ನೀವು ಕಾಣ್ಬೋದು ಅಂತಲೇ ನಾವು ಹೇಳ್ಬೋದು. ನೋಡಿ, ಇದಕ್ಕೇನಾದರೂ ನಾವು 1 ರೂಪಾಯಿ ಖರ್ಚು ಮಾಡಬೇಕಾ? ಇಲ್ಲ ಅಲ್ವಾ? ಮನೇಲೇ ಒಂದು ಸ್ವಲ್ಪ ನಾವು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಮ್ಮ ಹೆಣ್ಮಕ್ಳು ಸ್ವಲ್ಪ ಈ ಥರ ಎಲ್ಲ ಡ್ರಾ ಮಾಡಿಕೊಂಡು ನಾವು ಮನೇಲಿ ಇದನ್ನೆಲ್ಲ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಮ್ಮ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಕುಟುಂಬ ಆಗಿರ್ಬೋದು, ಯಾವ ಒಂದು ಸಮಸ್ಯೆನೂ ಇಲ್ಲದೇ ಮನೆ ಏಳಿಗೆ ಹೊಂದುತ್ತೆ, ಅಭಿವೃದ್ಧಿ ಹೊಂದುತ್ತೆ. ಅದು ಮುಖ್ಯವಾಗಿ ಹಣದ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಂತೂ ಇದನ್ನ ಮಾಡೇ ಮಾಡ್ತೀನಿ. ನಿಮಗೂ ಈ ವಿಡಿಯೋ ಒಂದು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾಕೆ ಅಂತಂದರೆ ನಾವು ಯೂನಿವರ್ಸ್ಗೆ ಸಂದೇಶ ಕಳಿಸ್ದಾಗುತ್ತೆ. ಈ ಒಂದು ಮೆಥಡನ್ನ ನಾವು ಮಾಡಿಕೊಂಡು ನಾವು ಬರೋದ್ರಿಂದ ನಾವು ಯೂನಿವರ್ಸ್ಗೆ ನಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡಾಗ ಆಗುತ್ತೆ. ಆ ಯೂನಿವರ್ಸ್ಗೆ ನಾವು ನಮ್ಮ ಕಷ್ಟಗಳನ್ನ ಹೇಳ್ಕೊಂಡಾಗ ಆ ಯೂನಿವರ್ಸು ನಮಗೆ ಒಂದು ಒಳ್ಳೆಯ ಸಂದೇಶನ ಕಳಿಸಿ ನಮಗೆ ನಮ್ಮಲ್ಲಿರುವಂಥ ಸಮಸ್ಯೆಗಳನ್ನೆಲ್ಲ ಸಂಪೂರ್ಣವಾಗಿ ಕ್ಲಿಯರ್ ಮಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಎಷ್ಟು ಒಳ್ಳೆಯ ರೆಮಿಡಿ ಅಲ್ವಾ ಫ್ರೆಂಡ್ಸ್? ಹೌದು, ನಾನಂತೂ ಇದನ್ನ ಮಾಡೇ ಮಾಡ್ತೀನಿ, ನೀವು ಮಾಡ್ತೀರಾ. ಯಾಕೆಂದರೆ ನೀವು ನನ್ನ ಫ್ಯಾಮಿಲಿ ಅಂತಂದಮೇಲೆ ನೀವೆಲ್ಲರೂ ಇದನ್ನ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ಮತ್ತು ಫ್ರೆಂಡ್ಸ್, ಇನ್ನೂ ಒಂದು ಮೆಥಡ್ ಹೇಳ್ಕೊಡ್ತೀನಿ.
ಈ 56 ಸಂಖ್ಯೆ ಅಂತ ಹೇಳಿದ್ನಲ್ವ, ಈ 56ನೇ ನಂಬರ್ ಸಂಖ್ಯೆನ ನೀವು ಒಂದು ಚಿಕ್ಕದಾದಂತಹ ಒಂದು ಪೇಪರ್ನಲ್ಲಿ 56ನೇ ನಂಬರ್ ಅಂತ 56 ಈ ನಂಬರ್ನ ಬರೆದು ನೀವು ನಿಮ್ಮ ವ್ಯಾನಿಟಿ ಬ್ಯಾಗಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಪರ್ಸಲ್ಲಾಗಿರ್ಬೋದು ಇಟ್ಕೊಂಡು ನೀವು ಪ್ರತಿನಿತ್ಯ ಅದನ್ನು ನೀವು ಅಂದರೆ ಇಟ್ಕೊಳ್ಬೋದು. ಪ್ರತಿನಿತ್ಯ ನೀವು ಅದನ್ನ ಇಟ್ಕೊಂಡು ನೀವು ಈಗ ನೀವು ಹೊರಗಡೆ ಡ್ಯೂಟಿಗೆಲ್ಲ ಹೋಗ್ತಾ ಇರ್ತೀರಲ್ವ, ಈ 56ನೇ ನಂಬರ್ನ ನಿಮ್ಮ ಜೊತೆ ಯಾವಾಗಲೂ ಸದಾ ಒಂದು ಚೀಟಿಲಿ ಬರೆದು ಇಟ್ಕೊಂಡು, ಅಂದರೆ ಫೋಲ್ಡ್ ಮಾಡಬಾರ್ದು. 56ನೇ ನಂಬರ್ನ ಇದನ್ನೂ ಅಷ್ಟೇ ನೀವು ಬೀರಿನಲ್ಲಿ ಇಟ್ಟಾಗ ಈ ರೀತಿ ಫೋಲ್ಡ್ ಮಾಡಿ ಅದೆಲ್ಲ ಇಡೋಕೆ ಹೋಗ್ಬಾರ್ದು. ಸ್ಟ್ರೈಟ್ ಇದು ಹೀಗೇ ಇರಬೇಕು, ಅಂದರೆ ಇದೇ ರೀತಿ ಓಪನ್ ಆಗೇ ಇರಬೇಕಾಗುತ್ತೆ. ಇದೇ ರೀತಿ 56ನೇ ನಂಬರ್ನು ಒಂದು ಚಿಕ್ಕದಾದಂಥ ಒಂದು ಸ್ಲಿಪ್ಪಲ್ಲಿ ಬರೆದು ನೀವು ಪರ್ಸಲ್ಲಿ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಂಡು ಬರೋದ್ರಿಂದನೂ ಸಹ ನಿಮಗೆ ಹಣದ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಎಲ್ಲರೂ ಜೀವನದಲ್ಲಿ ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಂತಹ ಯೂಸ್ಫುಲ್ ಆಗಿರುವಂತಹ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.